ಸರ್ವೇ ಭವಂತು ಸುಖಿನಃ. ಕರ್ಕರಾಶಿಯವರಿಗೆ ರಾಹು ನಿಮ್ಮ ಚತುರ್ಥ ಭಾವನ, ರಾಹು ನಿಮ್ಮ ಅಷ್ಟಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅಷ್ಟಮ ಭಾವ ರಂಧ್ರಭಾವ. ಇದರ ಅರ್ಥ ಏನು ಅಂತಂದರೆ, ಕೆಲವರಿಗೆ ಮನಸ್ಸಿಗೆ ಬಹಳ ಕ್ಲೇಶ ಆಗೋದಿದೆ. ಯಾರ್ಯಾರು ಪ್ರೇಮ ಪ್ರೀತಿ ಪ್ರಕರಣಗಳು, ದಾಂಪತ್ಯದಲ್ಲಿ ವೈಮನಸ್ಯ ಇದನ್ನೆಲ್ಲದನ್ನು ನೀವು ಅನುಭವಿಸ್ತಾ ಇದ್ದೀರಿ. ನಿಮಗೆ ಮನಸ್ಸಿಗೆ ಸ್ವಲ್ಪ ಘಾಸಿಯಾಗೋದಿದೆ. ಇದರಿಂದ ಮನಸ್ಸಿಗೆ ಹೆಚ್ಚೇ ಕ್ಲೇಶ ಆಗಬಹುದು. ಯಾಕೆ ಅಂತಂದರೆ ಅನೇಕ ವಿಚಾರಗಳು ನೀವು ಯಾವುದನ್ನು ಬಿಟ್ಕೊಂಡು ಮುಂದೆ ಬರ್ತಾ ಇದ್ದೀರಿ ಹದಿನೆಂಟು ವರ್ಷದಿಂದ, ಅದೆಲ್ಲದನ್ನು ಈಗ ನೀವು ಮೋಸ್ಟ್ಲಿ ಹ್ಯಾಂಡಲ್ ಮಾಡಬೇಕಾಗಿ ಬರಬಹುದು. ಅಂದರೆ ಅದಕ್ಕೆಲ್ಲದಕ್ಕೂ ನೀವೀಗ ಉತ್ತರ ಕೊಡಬೇಕಾಗಿ ಅಥವಾ ಆ ಪರಿಸ್ಥಿತಿಯನ್ನು ನೀವು ನಿಭಾಯಿಸಬೇಕಾಗಿಯೇ ಬರುತ್ತೆ. ಮುಖದಲ್ಲಿ ಬಂದು ಆ ಕಷ್ಟಗಳು ನಿಮ್ಮನ್ನೇ ಎದುರು ನೋಡುವಂತೆ ನಿಮಗೆ ಭಾಸವಾಗುತ್ತೆ. ಬಹಳ ಹುಷಾರಾಗಿ ವಿವೇಕ ವಿವೇಕವಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕು. ಮತ್ತು ಕೇತು ನಿಮ್ಮ ದ್ವಿತೀಯ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇರೋದ್ರಿಂದ ಸಂಸಾರದಲ್ಲಿ ಸ್ವಲ್ಪ ಕಿರಿಕಿರಿ ಮತ್ತು ನಿರ್ಲಿಪ್ತತೆ ಅನ್ನೋದು ಬರುತ್ತೆ. ಯಾರ ಬಗ್ಗೆನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ನನ್ನ ಬಗ್ಗೆ ನಾನು ನೋಡ್ಕೊಳ್ಳೋದು ಮುಖ್ಯ ಅನ್ನುವಂತಹ ಒಂದು ಭಾವನೆಯನ್ನು ಕೇತು ಇವಾಗ ತಂದುಕೊಡ್ತಾನೆ. ಯಾಕೆಂತಂದರೆ ಬೇರೆಯವರೆಲ್ಲರೂ ತಮ್ಮ ತಮ್ಮ ಜೀವನವನ್ನು ತಾವು ತಾವು ನೋಡ್ಕೊಳ್ತಾ ಇರ್ತಾರೆ, ನಾವು ಮಾಡುವಂಥದ್ದು ಏನೂ ಇಲ್ಲ ಅನ್ನುವಂತಹ ಭಾವನೆ ಬರುತ್ತೆ. ಆದರೆ ಚಿಕ್ಕ ಮಕ್ಕಳಿರುವಂತಹ ಪೋಷಕರಿಗೆ ಈ ಭಾವನೆ ಬಂದರೆ ಮಕ್ಕಳಿಗೆ ಅನಾಥ ಪ್ರಜ್ಞೆ ಬರೋದ್ರಿಂದ ದಯವಿಟ್ಟು ಆ ಭಾವನೆಯನ್ನು ತಾಳಬೇಡಿ. ಬಹಳ ಸಮಾಧಾನಕರವಾಗಿ ಭಗವಂತನ ಧ್ಯಾನ ಮಾಡ್ತಾ ಮುಂದೆ ಹೋಗಬೇಕು. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ತೊಂದರೆ ಆಗೋದಿದೆ, ಖರ್ಚುಗಳು ತುಂಬ ಜಾಸ್ತಿ ಆಗುತ್ತೆ. ಮತ್ತು ಕೆಲವರಿಗೆ ನಿಮ್ಮ ರಂಧ್ರ ಭಾವಕ್ಕೆ ಅಂತಂದರೆ ನಿಮ್ಮ ಗುಪ್ತ ಅಂಗಗಳಲ್ಲಿ ರೋಗಗಳು ಉತ್ಪನ್ನ ಆಗಬಹುದು. ಆದ್ದರಿಂದ ಬಹಳ ಹುಷಾರಾಗಿ ಆರೋಗ್ಯದ ಕಡೆ ಕೂಡ ಗಮನವನ್ನು ಕೊಡಬೇಕಾಗತ್ತೆ. ಮತ್ತು ಬುಧ ನಿಮ್ಮ ಏಕಾದಶ ಭಾವವನ್ನು ಪ್ರವೇಶ ಮಾಡ್ತಾನೆ. ಇದರಿಂದ ಬಹಳ ಮನಸ್ಸಿಗೆ ನೆಮ್ಮದಿಯಾಗುತ್ತೆ, ಇಷ್ಟಾರ್ಥ ಸಿದ್ಧಿ, ಧನಗಮ ಮಿತ್ರರಿಂದ ನೆಮ್ಮದಿ ಕೂಡ ಈಗ ಉಂಟಾಗತ್ತೆ. ಈ ಚಾನಲ್ನಲ್ಲಿ ಈಗಾಗಲೇ ರಾಹು ಶಾಂತಿ, ಕೇತು ಶಾಂತಿ ಸ್ತೋತ್ರಗಳನ್ನು ನಾವು ಹಾಕಿದ್ದೇವೆ, ಅದನ್ನು ನೋಡಿ ಗೀತಾ ಶ್ಲೋಕಗಳ ಮನನ ಮಾಡಿಕೊಳ್ಳಿ. ಮತ್ತು ರಾಹು ಗೋಚಾರ, ಕೇತು ಗೋಚಾರ ಫಲದ ವಿಡಿಯೋಗಳನ್ನು ಹಾಕಲಾಗಿದೆ, ಅದನ್ನು ಕೂಡ ನೋಡ್ತಾ ಇರಿ. ಖಂಡಿತವಾಗಲೂ ನಿಮಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಸರ್ವೇಪಿ ಸುಖಿನಃ ಸಂತು. ಶುಭಮಸ್ತು.